ಜನ್ಮ ಕುಂಡಲಿ ತಗೊಂಡ ಪಂಡಿತನ ತ್ಯಾಕ ಹೋದ ಗಾಂಧಾರ ರಾಜ.
ಹಾ ಹಾ ಏನಾತ ಅವಾಗ?
ಪಂಡಿತನ ತ್ಯಾಕ ತಗೊಂಡು ಹೋದಾಗ ಪಂಡಿತಕ್ಕೆ ಜನ್ಮ ಕುಂಡ್ಲಿ ನೋಡಿದ ಯಾವ ಗಾಂಧಾರ ರಾಜಾಗ ಹೇಳ್ತಾನ.
ಹಾ ಹಾ ಏನ್ ಹೇಳ್ತಾನು?
ರಾಜ ಮಾತೊಂದು ಘಾತ ಆಗ್ಯದಲ್ಲೋ ಅಂದ.
ಏನಾಗ್ಯದ?
ನಿನ್ನ ಮಗಳದೆಲ್ಲ ಅಗದಿ ಎಲ್ಲ ಬರೋಬರಿ ಐತಿ, ಮುಂದಾಕಿ ರಾಜ್ಯಾಧಿಪತಿ ಆಗ್ತಾಳು, ಕೋಟ್ಯಾಧಿಪತಿ ಆಗ್ತಾಳು, ದೊಡ್ಡ ರಾಜನ ಹೆಣ್ತಿ ಆಗ್ತಾಳು, ಇಲ್ಲ ನಂಗಿಲ್ಲ.
ಹಾ
ಆದ್ರ ಆಕಿ ಜಾತಕದೊಳಗ ಜರಾನ ಸುಂಕೈತಿ ಅಂದ.
ಏನೈತಿ?
ಏನೈತಿ ಅಂತ ಕೇಳಿದಾಗ, ನಿನ್ನ ಮಗಳ ಕುಂಡಲಿ ಒಳಗ ಮೊದಲಿನ ಗಂಡನ ಮಾಡಿ ಕೊಟ್ರ ಮೊದಲಿನ ಗಂಡ ಸಾಯ್ತಾನೋ, ಎರಡನೇದ ಗಂಡ ಬದುಕತಾನ ಅಂತ ಹೇಳಿಕೆ ನಿಂಗ ಆಕಿ ಕುಂಡಲಿ ಒಳಗ ಬರದದು ರಾಜ ಅಂದ.
ಅವಾಗ ಹಾ ಹೌದೌದು. ಅವಾಗ
ಅವಾಗ ಗಾಂಧಾರ ರಾಜ ಪಂಡಿತ ಕೂತ್ಕೊಂಡ ತಲೆ ಕೈ ಹಚ್ಕೊಂಡ್ರು. ಗಾಂಧಾರ ರಾಜ ಹೆಂಗ ಮಾಡ್ಲಿ ನಂದ.
ಹಾ ಹಾ ಅವಾಗ ಏನ್ ಮಾಡ್ತಾರ?
ನಾವ್ ನೋಡು ನರಮಾನವನ ಬಲಿ ಕುಡುದು ಬ್ಯಾಡ ಅಂದವ ಪಂಡಿತ.
ಹೌದ ಹೌದ್ ಹೌದ್ರಿ.
ಪಂಡಿತ ಕೂತ್ಕೊಂಡು ಹೇಳ್ತಾನು. ಪಂಡಿತ ಅಂದ ನರಮಾನವನ ಬಲಿ ಕುಡುದು ಬ್ಯಾಡ, ಮನುಷ್ಯನ ಬಲಿ ಕುಡುದು ಬೇಡ, ಪ್ರಾಣಿಗಳನ್ನ ಬಲಿ ಕುಡುನು ಹಂಗಲ್ಲ.
ಹಾ ಹಾ ಹಾ
ಆಕೆಗೆ ತಿಳಿ ಬರೋಕ್ಕಿಂತ ಮುಂಚೆ ನಾವು ಹೋಂತಿನ ಸಂಗಟ ಲಗ್ನ ಮಾಡುವ, ಮೊದಲ ಹೋಂತ ಸಾಯ್ತೈತಿ, ಹಿಂದಾಗಡೆ ಮಾನವನ ಕೊಟ್ಟ ಲಗ್ನ ಮಾಡೋ ಆಕಿ ಬಾಳೆ ಸುದ್ದ ಆಗ್ತತಿ ಅಂದ.
ಹಾ ಹೌದ್ ಹೌದ.
ಆಕಿ ಜಾತಕದೊಳಗ ಅದನ್ನ ಬರದಿತ್ತಾನ ಅಂಟ್ಲೇನ ಹೋಂತಿನ ಸಂಗಟ ಲಗ್ನ ಮಾಡ್ರು, ಹೋಂತ ಸತ್ತ ಬಳತ ದತ್ತರಾಷ್ಟ್ರ ಸಂಗಟ ಕೂಡಿ ಲಗ್ನ ಮಾಡಿದ್ರು.
ಏನಾತು?
ಮುಂದ ಇದು ದಗದ್ ಹಿಂಗಾಗಬೇಕಾಗಿತ್ತಮ್ಮ.
ಹಾ ನೀ ಕೇಳಿದಂತದ್ ಹಿಂಗೈತಿ.
ನೀ ಕೇಳಿದಂತದ ಪಕ್ಕ ಇದು ಹೊಂಡ್ಲಕ್ಕ ಬೇಕ ಮತ್ತ, ಬಾಯ್ ತುಂಡಿ ಅಲ್ಲ.
ಹಾ ಹಾ ಅಲ್ಲ ಅಲ್ಲ.
ಬೇಕಂದ್ರ ಪುರಾಣ ಲೇಖಿ ಲಕ್ಷ್ಮಣ.
ಹೌದ್ ಹೌದ.
ಅದಕ್ಕ ನಿನಗೆ ಹೇಳೇನ ನೋಡು, ಈಗ ಸದ್ದ ಒಂದ್ ದಗದಾಗ್ತತಿ.
ಏನಾಗ್ತದ?
ಈಗ ಮನ್ಯಾಗ ಕೂಸು ಹುಟ್ಟಿರ್ತೈತಿ, ಅದ್ರ ಜಾತಕ ತಗೊಂಡು ಹೋಗ್ತಾರ.
ಹಾ ಹಾ
ಹುಟ್ಟಿದ ಟೈಮ, ನಕ್ಷತ್ರ, ತಿಥಿ, ವಾರ, ದಿನಾಂಕ ತಗೊಂಡು ಹೋಗ್ತಾರ.
ಏ ಹೋಗ್ತಾರಲ್ಲ,
ಪಂಚಾಂಗ ಹೇಳೋನು ತ್ಯಾಕ ತಗೊಂಡು ಹೋಗ್ತಾರ. ಅದನ್ನ ನೋಡಿದ ತಕ್ಷಣ ಪಂಚಾಂಗ ಹೇಳವ ಏನ್ ಹೇಳ್ತಾನು?
ಏನ್ ಹೇಳ್ತಾರಿ?
ಏ ಇದು ಅಪ್ಪನ ಪೀಡದ ಮ್ಯಾಗ ಹುಟ್ಟೈತಿ, 3 ತಿಂಗಳ ಅಪ್ಪಗಿದ್ರ ಮಾರಿ ನೋಡಬೇಡ ಅಂತ ಹೇಳ್ರಿ ಅಂತ ಹೇಳಿ ಪಂಚಾಂಗ ಹೇಳೋರು ಹೇಳ್ತಾರ.
ಹಾ ಹಾ ಹೇಳ್ತಾರಲ್ಲ.
ಏ ಅದ್ಯಾಕಾದಿತ್ತು, ನಾ 3 ತಿಂಗಳ ಹೋದ್ರ ಹೋಗುವತ್ಯಾಕ ನಾ 3 ತಿಂಗಳ ಆಗೋಕ್ಕಿಂತ ಮುಂಚೆನ ನೋಡ್ತಾನ ಅಂತ ಹೇಳಿ ಬಂದ ಅಪ್ಪ ನೋಡ್ತಾನ ಒಳಗ್ ಕೂಸಿನ.
ಹಾ ಏನಿಲ್ಲ
ಜೀವಕ್ಕ ದೋಖ ಇರ್ತತಿ, ಹಂಗ ನೋಡ್ಲಾಕ ಬರಂಗಿಲ್ಲ.
ಏನಿಲ್ಲ.
ಪೀಡಾದ ಮೇಲೆ ಒಂದೊಂದು ನಕ್ಷತ್ರ ಮೇಲೆ ಬಂದಿರ್ತೈತಿ ಅದು.
ಹೌದ್ ಹೌದ್ರಿ.
ಒಂದ ತಾಯಿ ಮ್ಯಾಲ್ರೆ ಬಂದಿರ್ತದ, ತಂಗಿ ಮ್ಯಾಲ್ರೆ ಬಂದಿರ್ತತಿ, ಗಂಡನ ಮ್ಯಾಲ್ರೆ ಬಂದಿರ್ತತಿ, ಅಪ್ಪನ ಮ್ಯಾಲ್ರೆ ಬಂದಿರ್ತದ.
ಬಂದಿರ್ತದ.
ಅದಕ್ಕ ಮಗನ ಮೋತಿ ನೋಡ್ಬೇಡ ಅಂದ ತಕ್ಷಣ ಎಷ್ಟೆಷ್ಟೋ ಮಂದಿ 3-3 ತಿಂಗಳ 6-6 ತಿಂಗಳ ಮಕ್ಕಳ ಮೋತಿ ನೋಡಿಲ್ಲ.
ಹಾ ಹಾ
ಹಂಗ ಅವ್ರವ್ರ ಜಾತಕದಾಗ ಇದ್ದಂಗ ಆಗಬೇಕಾಗೈತಿ.
ಹೌದ್ ಹೌದ್ರಿ.
ಇದು ನೀ ಕೇಳಿರೋ ಸುದ್ದಿ.
ಹಾ ಹಾ
ಮತ್ತ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟಾನೋ, ಕೃಷ್ಣ ಬಹಳ ದೊಡ್ಡವ.
ದೊಡ್ಡ ಮಾತು ಹೇಳತಾನ.
ನಾ ನಿನಗ ಏನು ವಾದ ಮಾಡೀನಿ, ಆ ವಾದ ಪಕ್ಕ ಬಿಡುಗಡೆ ಆಗ್ಲಿಲ್ಲ.
ಏನಿಲ್ಲ.
ಕೃಷ್ಣ ದೊಡ್ಡವ ಇದ್ದಂದ್ರ ಸೀರೆ ಹುಟ್ಟ್ಯಾಕ ಕೊರವಂಜಾಗ್ಯಾನಂತ ನಾ ಕೇಳಿನಿ.
ನೀವು ಕೇಳ್ರಿ.
ಸೀರೆ ಹುಟ್ಟಿಲ್ಲ ಕೃಷ್ಣ ಪರಮಾತ್ಮ ಅಂತ ಹೇಳಿ ನೀನು ವಾದ ಮಾಡ್ಬೇಕಾಗಿತ್ತು ನನಗ.
ಏ ವಾದ ಮಾಡ್ಬೇಕಲ್ಲ.
ಏ ಅದ್ಯಾಕಾದಿತ್ತು ನಿಮ್ಮ ಸತ್ಯಭಾಮನ ಸಂಬಂಧ ನಮ್ಮ ಕೃಷ್ಣ ಪರಮಾತ್ಮ ಸೀರೆ ಹುಟ್ಟಾನಂದಿ.
ಹಾ ಹಾ ಹೇಳ್ಯಾನು.
ಸೀರೆ ಹುಟ್ಟಾನಂದಿ ಅಂದ್ರ ನೀ ಹೆಂಗ ದೊಡ್ಡವಾದಿ ನನಗ?
ಎಲ್ಲಿ ದೊಡ್ಡವ್ ನೀನು?
ನೀ ಏನು ಮಾಡ್ರು ನನ್ನ ಕಾಲಾಗಿನ ಕರ.
ಹಾ
ಇನ್ನ 20 ಸಲ ಹೇಳ್ತಾನ, ನೀ ಏನು ಮಾಡ್ರು ನನ್ನ ಕಾಲಾಗಿನ ಕರ, ನನ್ನ ಜೋಡ್ ಗಡಿನೇ ಆಗಲಕ್ಕ ಸಾಧ್ಯ ಇಲ್ಲ.
ಹೌದೌದ್ರಿ. ಏನಿಲ್ಲ.
ನೀ ಎಲ್ರಿ ಅಕ್ಕಿ ನೀರು ನೋಡಿ ಯಾರಿಗಾರ ಹಚ್ಚದನ ಆ ಕಡೆ, ಇದು ಮಸಬಿನಾಳ ಮರ್ಯಾದೋ ತಮ್ಮ.
ಹಾ ಹಾ. ಹೌದೌದ್ರಿ.
ಅದಕ್ಕೆ ಮತ್ತ ಇನ್ನ ಕೃಷ್ಣ ಪರಮಾತ್ಮ ಸೀರೆ ಉಟ್ಟಾನು.
ಹಾ ಹಾ.
ಕೃಷ್ಣ ಪರಮಾತ್ಮ ಸೀರೆ ಉಟ್ಟಾನ, ನಿರಾಕಾರ ಅದನ ಪರಮಾತ್ಮ ಅಂತ ಹೇಳಿದಿ.
ಹಾ ಹೇಳ್ಯಾನು.
ನಿನ್ನ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟಾನಂತ ಹೇಳಿದಿ ಯಾರಿಗೆ? ದ್ರೌಪದ ದೇವಿಗೆ.
ಹಾ ಹಾ ಹೇಳ್ಯಾನ್ರಲ್ಲ.
ದುಷ್ಟ ದುಶ್ಯಾಸನ ಸೀರೆ ಸೆಳೆಯುವಾಗ ಯಾವ ಕಂಟೆನ ಕರೆವಾಗಲಿ, ದುರ್ಗವಾಗಲಿ, ಮರ್ಗವಾಗಲಿ, ಲಕ್ಕವಾಗಲಿ, ಲಗಮವಾಗಲಿ ಯಾವ ಹೆಣ್ಣು ದೇವರು ಹೋಗಿ ಸೀರೆ ಕೊಟ್ಟಿಲ್ಲ.
ಹಾ ಹಾ.
ನಮ್ಮ ಗಂಡ ದೇವರು ಸೀರೆ ಕೊಟ್ಟದ ಅಂದ್ರ ಕೃಷ್ಣ ಪರಮಾತ್ಮ ದೊಡ್ಡವ.
ಹಾ ಹೇಳತಾನು.
ಕೃಷ್ಣ ಸೀರೆ ಕೊಡ್ಬೇಕಾದ್ರ ಹಂಗ ಏನು ಕೊಟ್ಟಿಲ್ಲ.
ಏನಿಲ್ಲ.
ನಾವೊಂದು ಜಾಗನ್ಯಾಗ ನಿನಗ ಸೀರೆ ಕೊಟ್ಟನಿ, ಯಾವಾಗ ಕೊಟ್ಟನಿ, ಹೆಂಗ ಕೊಟ್ಟಿ, ನಾ ಯಾವ ಟೈಮ್ದಾಗ ಕೊಟ್ಟನಿ, ರೋಕ ಬೈ ಠೋಕ ನಿನ್ನ ಪ್ರಶ್ನೆ ಉತ್ತರ ಬಿಡುಗಡೆ ಹೇಳ್ತಾನೆ ಕೇಳ.
ಹಾ ಹಾ
ಏದೋ ಅಲದ ಕಣದಳದವರು ಏನೇನ ಕೇಳ್ತಾರೋ, ಏ ಕೃಷ್ಣ ಬಾಳ ದೊಡ್ಡ ಒಂದೇ ನೆತ್ತ ಮಂದ್ಯಾಗ ಅಂದ್ರ ಕೃಷ್ಣ ಸೀರೆ ಕೊಟ್ಟ ನಂತ ದ್ರೌಪದ ದೇವಿಗ.
ಹೇಳ್ತಾರ ನಿತ್ತ ಮಂದ್ಯಾಗ
ತಮ್ಮ ಕೃಷ್ಣನ ಸುದ್ದಿ ತಗದ ಕೊಡುವೆ ಕೇಳೋ ಎನ ಮ್ಯಾಗ, ಕೇಳೋ ಎನ ಮ್ಯಾಗ ತಮ್ಮ ಕೂಡಿದ ಮಂದ್ಯಾಗ.
ಕೇಳೋ ಎನ ಮ್ಯಾಗ ಹುಡುಗ ಕೇಳೋ ಎನ ಮ್ಯಾಗ ತಮ್ಮ ಕೇಳೋ ಎನ ಮ್ಯಾಗ.
ಏ ಕೃಷ್ಣ ಸೀರೆ ಕೊಡಬೇಕಾದ್ರ ಹಿಂದ ಒಂದ ದಗದ ಏತ್ತು. ಏ ನಿನಗೊಂದ ಜಾಗನ್ಯಾಗ ಸೀರೆ ಕೊಟ್ಟಿನ ಕೇಳೋ ಅವ. ಇವ್ರ ಅಪ್ಪ ದುರ್ವಾಸ ಋಷಿ ಇದ್ದು ಆಗಿನ ಗಳಿಗ್ಯಾಗ. ದುರ್ವಾಸ ಋಷಿ ಇದ್ದು ತಮ್ಮ ಜಳಕ ಮಾತ್ರ ಮಾಡತೇದ. ಏ ಜಳಕ ಮಾಡ್ಲಕ್ ಕೂತಿದ್ದಪ್ಪ ನದಿಯ ನೀರಾಗ. ಇವನ ಕೈಪ ಮಾತ್ರ ಗಪ್ಪ ಆಗಿತ್ತ ನೀರಿನ ಒಳಗ. ತಮ್ಮ ದಿಗಂಬ್ರಿಯಾಗಿ ಕೂತಿದ್ದಪ್ಪ ಆಗಿನ ಗಳಿಗ್ಯಾಗ. ಏ ಅದೇ ಹಾದಿ ದಂಡಿ ಹಿಡದ ದ್ರೌಪದ ದೇವಿ ಹಾದ ನಡೆದಳು. ಏ ಮಹಾತ್ಮರ್ನ ನೋಡ್ತಾಳಪ್ಪ ನೀರಿನ ಕಾಲ ಬಿದ್ದ ಆಶೀರ್ವಾದ ತಗೋಬೇಕಂದಳ ಮನದಾಗ.
ನೀರಿನ ಒಳಗ ಆಟವಾಗ ಹಾಗೆ
ಹಿಂಗ ತಿಳದ ದ್ರೌಪದ ದೇವಿ ಹಾದಿ ಮಾತ್ರ ಕಾಯತಾಳು. ಏ ದುರ್ವಾಸ ಋಷಿ ಎದ್ದ ಬರುವಲ ನೀರಿಂದ ಹೊರಗ. ಆಕಿ ಹೋದ ಮ್ಯಾಲ ಬರ್ಬೇಕಂದು ಆಗಿನ ಕ್ಷಣದಾಗ ತಾಯಿ ಅಲ್ಲೇ ಮಾತ್ರ ನಿತ್ತಾಳಪ್ಪ ಅದೇ ಹಾದ್ಯಾಗ. ಏ ಶರೀರ ಮ್ಯಾಲಿನ ಮೋಹ ಬಿಟ್ಟ ದ್ರೌಪದ ದೇವಿಗೆ ಹೇಳ,
ಏನತ್ತಾರು?
ಏ ಮ್ಯಾಲ ಬರೋ ಪರಿಸ್ಥಿತಿ ಎಲ್ಲವ ನನ್ನ ಕೈಪ ಮಾತ್ರ ಗಪ್ಪ ಆಗ್ಯದ ನೀರಿನ ಒಳಗ.
ಎಲ್ಲವ ನನಗ ಹೊರಗಿನ ಒಳಗ.
ಎಷ್ಟ ಕೇಳಿ ದ್ರೌಪದ ದೇವಿ ಒಂದ ದಗದ ಮಾಡತಾಳು.
ಏನ್ ಮಾಡ್ತಾಳ?
ಏ ಹುಟ್ಟಿರುವಂತ ಸೀರೆ ಹರದ ಬಿಟ್ಟಾಳ ನೀರಾಗ. ಇದನ್ನ ಕೈಪ ಮಾಡಿ ಹಚ್ಕೊಂಡ ಗುರುವೇ ಬರ್ರಿ ಎನ ಮ್ಯಾಗ. ದುರ್ವಾಸ ಋಷಿ ಕೈಪ ಮಾಡಿ ಕಟ್ಕೊಂಡ ನೀರಿನ ಒಳಗ. ಏ ಕೈಪ ಮಾಡಿ ಸುತ್ತಗೊಂಡ ದುರ್ವಾಸ ಋಷಿ ಬಂದ ಮ್ಯಾಲ ಏ ಒಂದ ಮಾತ ಹೇಳ್ಯಾನಪ್ಪ ದ್ರೌಪದ ದೇವಿ, ಚೋಟಿ ಅರ್ಬಿ ಕೊಟ್ಟ ನನ್ನ ಮಾನ ಕಾದಿ ಅಂದ ಮ್ಯಾಗ. ಚೋಟಿ ಅರ್ಬಿ ಕೊಟ್ಟ ತಾಯಿ ನನ್ನ ಮಾನ ಕಾದಿಯ ಅಂದ್ರ ಏ ನಿನಗಾದ್ರೂ ಕಷ್ಟ ಕಾಲ ಬಂದ ಗಳಿಗ್ಯಾಗ. ಚೋಟಿ ಅರಿಬಿ ಹೋಗಿ ಕೋಟಿ ಆಗ್ಲಿ ಅಂದು ಆವಾಗ ಅರಿಬಿ ಕೋಟಿಯಾಗಿ ಮಾನ ಕಾಯ್ತದಂದು ಕ್ಷಣದಾಗ. ಏ ಅಕ್ಕಿ ಮಾಡಿರೋ ದಾನ ಧರ್ಮ ಅಕ್ಕಿನ ಎತ್ತಿ ಹಿಡಿಬೇಕಾತು. ಏ ನಿಮ್ಮ ಅಪ್ಪನ ಗಂಟ ಏನ ಕೊಟ್ಟಿಲ್ಲೋನ ಸುಳ್ಳು ಅಪ್ಪ ಅಂದ್ರ ಗಪ್ಪ ಮಾಡಿವ ತೊದಲ ಬಾಗ್ಯಾಗ.
ತಮ್ಮ.
ಹಾ ಹಾ, ಏನಾತ್ರಿ?
ಸೀರೆ ಕೊಟ್ಟಾನತ್ ನೋಡ್ರಿ ಕೃಷ್ಣ ಪರಮಾತ್ಮ.
ಹಾ, ಹೇಳತ್ತಾನು.
ಸೀರೆ ಕೊಡ್ಬೇಕಾದ್ರ ಹಂಗ ಏನು ಕೊಟ್ಟಿಲ್ಲ.
ಹಾ ಹಾ, ಏನಾಗಿತ್ತು?
ನಿನ್ನ ಮನೆ ಮುಂದ ಹಸದ ಬಂದವಂಗ ಒಂದು ತುತ್ತು ಅನ್ನ ಹಾಕು.
ಹಾ ಹಾ.
ಯಾವ ಕಷ್ಟ ಇದ್ದಾಗ ಅವಂಗ ನೀ ಸಹಾಯ ಮಾಡ್ತೀಯಲ್ಲ, ನಿನಗ ಕಷ್ಟ ಬಂದಾಗ ನಿನ್ನ ನೋಡೋರು ಬೇರೆ ಇರ್ತಾರ, ಅವ್ರ ಬಂದು ನೋಡ್ಬೇಕತ್ತೆ ನೇಮಿಲ್ಲ.
ಏನಿಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರಿ.
ಏನ್ ಹೇಳ್ಯಾರು?
ನೀ ಮಾಡಿದ್ದು ನೀನೇ ಉಣೋ, ನೀಡಬ್ಯಾಡೋ ಯಾರಿಗೆ, ಉಂಡುಳದದ ಆಗಲ ತಮ್ಮ ತಗದಿಡೋ ನಾಳೆ ನ್ಯಾರಿಗೆ, ಉಂಡುಳದದ ಆಗಲ ತಗದಿಡೋ ನಾಳೆ ನ್ಯಾರಿಗೆ.
ನೀನೇ ಉಣ್ಣು, ನೀಡಬ್ಯಾಡೋ ಯಾರಿಗೆ, ಉಂಡುಳದಾಗಲ ತಮ್ಮ ತಗದಿಡೋ ನಾಳೆ ನಾರಿಗೆ, ಉಂಡುಳದಾಗಲ ತಮ್ಮ ತಗದಿಡೋ ನಾಳೆ ನಾರಿಗೆ.
ಏನ ಮಾಡ್ತೀವ ಅದನ್ನು ಉಣಬೇಕಾಗ್ಯದ.
ಹೌದ್ ಹೌದ.
ದಾನ ಮಾಡು ಅದನ್ನು.